ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆರೋಗ್ಯ ಉತ್ತಮವಾಗಿಲ್ಲ ಅಂತ ಅಮೆರಿಕದ ಕೆಲವು ಮಾಧ್ಯಮಗಳು ವರದಿ ಮಾಡಿತ್ತು. ಅದರ ಬೆನ್ನಲ್ಲೇ 3 ದಿನಗಳ ಹಿಂದೆ ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಅವರು ಸಂದರ್ಶನವೊಂದರಲ್ಲಿ ನೀಡಿದ ಹೇಳಿಕೆಯು ಜಗತ್ತಿನ ಗಮನ ಸೆಳೆದಿತ್ತು. ಒಂದು ವೇಳೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ನಿಧನರಾದರೆ ಅವರ ಜಾಗವನ್ನ ನಾನು ಸಮರ್ಥವಾಗಿ ನಿಭಾಯಿಸ್ತೇನೆ, ಆ ವಿಶ್ವಾಸ ನನಗಿದೆ ಅಂತ ಹೇಳಿದ್ದರು. ಒಂದ್ ಕಡೆ ಟ್ರಂಪ್ ಆರೋಗ್ಯದ ಬಗ್ಗೆ ಅಲ್ಲಿನ ಮಾಧ್ಯಮದ ವರದಿಗಳು, ಮತ್ತೊಂದು ಕಡೆ ಅಮೆರಿಕ ಉಪಾಧ್ಯಕ್ಷರ ಈ ಹೇಳಿಕೆ ಸಹಜವಾಗಿಯೇ ಟ್ರಂಪ್ ಅವರ ಆರೋಗ್ಯದ ಬಗ್ಗೆ ಒಂದಷ್ಟು ಅನುಮಾನ ವ್ಯಕ್ತವಾಗಿತ್ತು. ಹೀಗಿರಬೇಕಾದ್ರೆ ಇವತ್ತು ಟ್ರಂಪ್ is dead ಎಂಬ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬಾ ಹರಿದಾಡಿದೆ. ಎಕ್ಸ್ ಸೇರಿದಂತೆ ಒಂದಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರಂಪ್ is dead ಎಂಬ ವಾಕ್ಯ 1,60,000ಕ್ಕೂ ಅಧಿಕ ಪೋಸ್ಟ್ ಆಗಿದೆ. ಇದು ದೊಡ್ಡ ಮಟ್ಟದಲ್ಲಿ ಊಹಾಪೋಹಗಳಿಗೆ ಆಹಾರವಾಗಿದೆ. ಟ್ರಂಪ್ is dead ಎಂಬ ಪೋಸ್ಟ್ಗಳ ಜೊತೆ ವೇರ್ is Donald Trump ಎಂದು ಜಾಲತಾಣಗಳಲ್ಲಿ ಪ್ರಶ್ನೆ ಕೇಳಲಾಗ್ತಿದೆ. ಟ್ರಂಪ್ ಎಲ್ಲಿದ್ದಾರೆ ಅಂತ ನೆಟ್ಟಿಗರು ಈಗ ಪ್ರಶ್ನಿಸುತ್ತಿದ್ದಾರೆ. ಹೀಗೆ ಟ್ರಂಪ್ ಅವರ ಬಗ್ಗೆ ಊಹಾಪೋಹಗಳು ಹರಿದಾಡುತ್ತಿರುವಾಗಲೇ ಅಮೆರಿಕದ ವೈಟ್ ಹೌಸ್ನಲ್ಲಿ ಅಮೆರಿಕದ ಬಾವುಟವನ್ನ ಅರ್ಧಕ್ಕೆ ಹಾರಿಸಲಾಗಿತ್ತು. ಅಮೆರಿಕದಲ್ಲಿ ಯಾರಾದರೂ ಪ್ರಮುಖರು ಸತ್ತರೆ, ಏನಾದರೂ ದುರಂತಗಳು ಸಂಭವಿಸಿದರೆ ಅಲ್ಲಿನ ರಾಷ್ಟ್ರಧ್ವಜವನ್ನ ಅರ್ಧಕ್ಕೆ ಇಳಿಸಲಾಗುತ್ತದೆ. ಟ್ರಂಪ್ is dead ಎಂಬ ಪೋಸ್ಟ್ಗಳು ಕಂಡುಬರುವಾಗಲೇ ಅಲ್ಲಿನ ರಾಷ್ಟ್ರಧ್ವಜವನ್ನ ಅರ್ಧಕ್ಕೆ ಇಳಿಸಿದ್ದು ಕೂಡ ಊಹಾಪೋಹ ಹೆಚ್ಚಾಗಲು ಕಾರಣವಾಗಿತ್ತು. ಟ್ರಂಪ್ ನಿಜಕ್ಕೂ ನಿಧನರಾಗಿದ್ದಾರಾ ಎಂಬ ಪ್ರಶ್ನೆ ಉದ್ಭವಿಸಿತ್ತು. ಆದರೆ ರಾಷ್ಟ್ರಧ್ವಜ ಅರ್ಧಕ್ಕೆ ಇಳಿಸಿದ್ದು ಬೇರೆಯೇ ಕಾರಣಕ್ಕೆ ಅನ್ನೋದು ಗೊತ್ತಾಗಿದೆ. ಅಮೆರಿಕದ ಮಿನ್ನೆಪೋಲಿಸ್ನ ಶಾಲೆಯೊಂದರಲ್ಲಿ ನಡೆದ ಗುಂಡಿನ ದಾಳಿಯಲ್ಲಿ ಮೃತಪಟ್ಟವರಿಗೆ ಸಂತಾಪ ಸೂಚಿಸಲು ಅಮೆರಿಕದ ರಾಷ್ಟ್ರಧ್ವಜವನ್ನ ಅರ್ಧಕ್ಕೆ ಇಳಿಸಲಾಗಿದೆ ಅಂತ ಶ್ವೇತಭವನ ಸ್ಪಷ್ಟನೆ ನೀಡಿದೆ. ಅಸಲಿಗೆ ಟ್ರಂಪ್ is dead ಎಂಬ ಪೋಸ್ಟ್ಗಳು ಟ್ರೆಂಡ್ ಆಗಲು ಕಾರಣ ಅಮೆರಿಕ ಉಪಾಧ್ಯಕ್ಷರ ಮೊನ್ನೆಯ ಹೇಳಿಕೆ ಅಂತ ನೆಟ್ಟಿಗರು ಚರ್ಚಿಸ್ತಾ ಇದ್ದಾರೆ. ಟ್ರಂಪ್ ಅವರು ಮೃತಪಟ್ಟರೆ ಅವರ ಜಾಗವನ್ನ ನಾನು ಸಮರ್ಥವಾಗಿ ನಿಭಾಯಿಸುವ ವಿಶ್ವಾಸವಿದೆ ಅಂತ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಹೇಳಿದರಲ್ಲ, ಅದರಿಂದ ಊಹಾಪೋಹ ಹಬ್ಬಿ ಕೊನೆಗೆ ಟ್ರಂಪ್ is dead ಅನ್ನೋದು ಟ್ರೆಂಡ್ ಆಗುವಂತಾಗಿದೆ. ಆದರೆ ಜೆಡಿ ವ್ಯಾನ್ಸ್ ಅದೇ ಸಂದರ್ಶನದಲ್ಲಿ ಟ್ರಂಪ್ ಆರೋಗ್ಯದ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದರು. ಟ್ರಂಪ್ ಆರೋಗ್ಯವಾಗಿದ್ದಾರೆ, ಅವರಿಗೆ ಯಾವುದೇ ಗಂಭೀರ ರೋಗಗಳಿಲ್ಲ ಅಂತ ಹೇಳಿದ್ದರು. ಆದರೂ ಉಪಾಧ್ಯಕ್ಷರ ಹೇಳಿಕೆಯೊಂದು ಅಧ್ಯಕ್ಷರ ಸಾವಿನ ಸುದ್ದಿ ರೂಪದಲ್ಲಿ ಹರಿದಾಡುವಂತಾಯಿತು. ಉಪಾಧ್ಯಕ್ಷರ ಹೇಳಿಕೆಗಿಂತ ಎಕ್ಸ್ನ ಮುಖ್ಯಸ್ಥ ಎಲಾನ್ ಮಸ್ಕ್ ಮತ್ತು ಟ್ರಂಪ್ ನಡುವಿನ ಸಂಘರ್ಷದಿಂದಾಗಿ ಇದು ಟ್ರೆಂಡ್ ಆಗಿದೆ ಅಂತಾನೂ ಹೇಳಲಾಗ್ತದೆ. ಟ್ರಂಪ್ ಅಧ್ಯಕ್ಷರಾದ ಬಳಿಕ ಕೈಗೊಂಡ ಕ್ರಮಗಳು, ಅವರ ಆರ್ಥಿಕ ನೀತಿಗಳು, ಹೆಚ್ಚುವರಿ ಸುಂಕ ವಿಧಿಸಿದ್ದು, ಒಂದಷ್ಟು ಕಾನೂನುಗಳನ್ನು ತಂದಿದ್ದು, ಹೀಗೆ ಹಲವು ವಿಚಾರದಲ್ಲಿ ಟ್ರಂಪ್ ಮತ್ತು ಮಸ್ಕ್ ನಡುವೆ ವೈಮನಸ್ಸಿದೆ. ಮಸ್ಕ್ ಈಗ ಟ್ರಂಪ್ ಅವರಿಂದ ದೂರ ಆಗಿದ್ದಾರೆ. ಇದೇ ಕಾರಣಕ್ಕೆ ಟ್ರಂಪ್ ಅವರ ನಿಲುವುಗಳನ್ನ ವಿರೋಧಿಸುವ ಮಾರ್ಗವಾಗಿ ಟ್ರಂಪ್ is dead ಎಂಬ ವಾಕ್ಯವನ್ನ ಟ್ರೆಂಡ್ ಮಾಡಲಾಗಿದೆ ಅಂತಾನೂ ಹೇಳಲಾಗ್ತದೆ. ಟ್ರಂಪ್ ನಿಧನರಾಗದಿದ್ದರೂ ಅವರ ನೀತಿಗಳನ್ನ ವಿರೋಧಿಸುವ ಕಾರಣಕ್ಕೆ ಇದನ್ನ ಟ್ರೆಂಡಿಂಗ್ ಮಾಡಲಾಗಿದೆ.
ಟ್ರಂಪ್ is dead ಪೋಸ್ಟ್ಗಳನ್ನ ರೀಟ್ವೀಟ್ ಮಾಡಿದವರಿಗೆ, ಅದಕ್ಕೆ ಲೈಕ್ ಕೊಟ್ಟವರಿಗೆ 50ರಿಂದ 500 ಡಾಲರ್ ವರೆಗೆ ಆಫರ್ ಕೊಡೋದಾಗಿ ಕೆಲವು ಎಕ್ಸ್ ಬಳಕೆದಾರರು ಪೋಸ್ಟ್ ಮಾಡಿರೋದು ಕಂಡುಬಂದಿದೆ. ಹಾಗಾಗಿ ಇದು ಉದ್ದೇಶಪೂರ್ವಕವಾಗಿ ಟ್ರೆಂಡ್ ಮಾಡಲಾದ ವಿಚಾರ ಅನ್ನೋದು ಬೆಳಕಿಗೆ ಬಂದಿದೆ. ಅಂದಹಾಗೆ ಟ್ರಂಪ್ ಅವರನ್ನ ಸೋಷಿಯಲ್ ಮೀಡಿಯಾಗಳು ಸಾಯಿಸ್ತಾ ಇರೋದು ಇದೇ ಮೊದಲೇನಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಹಿಂದೆಯೂ ಟ್ರಂಪ್ ಅವರ ಸಾವಿನ ಸುದ್ದಿ ಹರಿದಾಡಿತ್ತು. 2023ರಲ್ಲಿ ಟ್ರಂಪ್ ಅವರು ಚುನಾವಣೆಗೆ ನಿಂತಿದ್ದ ಸಮಯದಲ್ಲಿ ಅವರ ಮಗ ಜೂನಿಯರ್ ಟ್ರಂಪ್ ಅವರ ಎಕ್ಸ್ ಖಾತೆಯ ಒಂದು ಪೋಸ್ಟ್ ದೊಡ್ಡ ಮಟ್ಟಿಗೆ ಸುದ್ದಿ ಮಾಡಿತ್ತು. ಆ ಪೋಸ್ಟ್ನಲ್ಲಿ ನನ್ನ ತಂದೆ ನಿಧನರಾಗಿದ್ದಾರೆ, ಹಾಗಾಗಿ ನಾನು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುವುದಾಗಿ ಪ್ರತಿಜ್ಞೆ ಮಾಡುತ್ತಿದ್ದೇನೆ ಅಂತ ಹೇಳಲಾಗಿತ್ತು. ಬಳಿಕ ಅದು ಹ್ಯಾಕರ್ನ ಕೈಚಳಕ ಅಂತ ಬಯಲಾಗಿತ್ತು. ಹ್ಯಾಕರ್ಗಳು ಮಗನ ಖಾತೆಯನ್ನ ಹ್ಯಾಕ್ ಮಾಡಿ ಪೋಸ್ಟ್ ಮಾಡಿದ್ದರು ಅಂತ ಅವತ್ತು ಟ್ರಂಪ್ ಅವರೇ ಸ್ಪಷ್ಟನೆ ಕೊಟ್ಟಿದ್ದರು.